ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ, ನಾವು ಸೌದತ್ತಿ ಹೋಗಕ್ಕೆ ಹಿಂಗೆ ರೆಡಿ ಆಗಕತ್ತೀವಿ. ಅಯೋಧ್ಯಕ್ಕೆ ಹೋಗಕ್ಕೂ ಅಷ್ಟು ರೆಡಿ ಆಗಿತ್ತಿಲ್ರಿ. ಏನು ಪ್ಯಾಕೆ ಮಾಡ್ಕೊಂಡಿಲ್ರಿ, ಇದೊಂದು ಬ್ಯಾಗ್ ಒಯ್ಯಾಕತ್ತೀವಿ ಅಷ್ಟೇ ಸೌದತ್ತಿ. ಈಗ ನೋಡ್ರಿ, ಇವತ್ತಿನ ಜರ್ನಿಯನ್ನ ಶುರು ಮಾಡೋಮೆ. ನಮ್ಮ ಅಂಬಾರಿ ಹೆಂಗದ ನೋಡೋಣ ಬರ್ರಿ. ಮೊದ್ಲು ಅಂಬಾರಿ ಪರಿಸ್ಥಿತಿ ಅಂತೂ ಫುಲ್ ಕೆಟ್ಟಿತ್ರಿ ನಿನ್ನೆ. ಸ್ವಲ್ಪ ಹಂಗ ಹಿಂಗ ಮಾಡಿ ನೋಡ್ಬೋದ್ರಿ, ತಂತಿ ಕಟ್ಟಿವಿ ಅದಕ್ಕೆ, ಇದು ಫುಲ್ ಮುರಿದಿತ್ತು. ಈಗ ಸಡನ್ ಆಗಿ ಆರ್ಡ್ರ್ ಮಾಡಿ ಕ್ಯಾರಿಯರ್ ತರಕಾಗಲ್ರಿ. ಸೊ ಇದ್ದಿದ್ರದಾಗ ಹೊಟ್ಟೆ ತುಂಬಿಸ್ಕೊಳಮ್ಮ ಅಂತ ನಡ್ರಿ, ಈಗ ಜರ್ನಿಯನ್ನ ಸ್ಟಾರ್ಟ್ ಮಾಡೋಣ, ಲಗೇಜ್ ಪ್ಯಾಕ್ ಮಾಡಮ್ ಪಟ್. ಸೊ ಫೈನಲಿ ನಮ್ಮ ಅಂಬಾರಿ ರೆಡಿಯಾಗಿ ನಿಂತದ್ರಿ, ಹೋಗ್ಬೇಕು. ನಡ್ರಿ ಹೋಗೋಣ. ಇವತ್ತಿನ ಪ್ರಯಾಣ ನಿಮ್ಮ ಆಶೀರ್ವಾದದಿಂದ ಚಾಲು ಮಾಡೋಣ. ರಾಧೇ ರಾಧೆ. ಬಿಜಾಪುರದಾಗ ರೋಡ್ ಕನ್ಫ್ಯೂಷನ್ ಆಗತ್ತದ್ರಿ. ಈಗ ಯಾವ ರೂಟ್ ಹೋಗ್ಬೇಕು ಅನ್ನೋದು ಗೊತ್ತಾಗಲ್ಲ. ಇದೆ ಸೌದತ್ತಿ ನಾನು ಹೋಗೇ ಇಲ್ರಿ, ಸೈಕಲ್ ಮೇಲೆ ಹೋಗಿಲ್ಲ. ಮಕ್ಕೊಂಡೆ ಮಕ್ಕೊಂಡೆ ಹೋಗೋದಾತಿತ್ತು. ನಡ್ರಿ ನೋಡಮ್ಮ ಏನಾದ. ರಾಧೆ ರಾಧೆ ಅನ್ಕೊಂಡು ಹೋಗ್ಬೇಕು. ನಮ್ಮ ರಾಧಾಕೃಷ್ಣ ಎಲ್ಲರಿಗೆ ದಾರಿ ತೋರ್ಸೇ ತೋರಿಸ್ತಾನಲ್ರಿ. ಇನ್ನ ಪೂಜೆ ಮಾಡ್ಬೇಕ್ರಿ ಅಂಬಾರಿಗೆ. ಅಲ್ಲಿ ವಜ್ರ ಹನುಮಾನ್ ಟೆಂಪಲ್ ಬಲ್ಲಿ ಹೋಗಿ ಒಂದು ಹಾರ ಹಾಕಿ ಒಂದು ಪೂಜೆ ಮಾಡ್ಬೇಕು. ಪೂಜೆ ಮಾಡಿಸಿ ಮುಂದಿನ ಪ್ರಯಾಣವನ್ನ ಮುಂದೆ ಬೆಳೆಸ್ಬೇಕು. ಸೊ ನಮ್ಮ ಅಂಬಾರಿ ಫುಲ್ ಈಗ ಪೂಜೆಗೆ ರೆಡಿ ಆಗ್ಲತ್ತದ್ರಿ ಜೀವಿಗಳೇ. ಇವತ್ತು ಸೌದತ್ತಿ ಹೊಂಟದಲ್ಲ. ಸೊ ಇದು ಇನ್ನೂ ಜೊತೆ ಬರ್ತದ್ರಿ ಇಲ್ಲಿ. ಓ ಕಟ್ ಮಾಡ್ತಾರೆ ಮಾಡ್ರಿ, ನಡೀತದ.
ಇಲ್ಲ ಅಣ್ಣ, ಇದು ಹೆಂಗೆ ಮಾಡೋದು?
ಚಾಲು ಆಗ್ಯದ್ರಿ, ಮಾಡ್ರಿ. ಹಂಗೆ ಸುಮ್ ಹಿಡೀರಿ, ಹಿಂಗೆ ಹಿಡೀರಿ ಸುಮ್ಮ.
ಹಿಂಗ ಅಣ್ಣ?
ಹಿಂಗೆ ಹಿಡ್ರಿ, ಅವ್ರ ಕೈ ಕೊಡ್ರಿ, ನೀವು ಇದು ಮಾಡ್ರಿ. ಗೊತ್ತ್ರಿ? Welcome bro. ಪ್ರಯಾಣದ ಸುದ್ದಿಯಲ್ಲಿ ಸಿಕ್ಕಿರುವವರು ಯಾವ ಊರಿ ನಿಮ್ದು?
ಕಾಕಣಿಕೆ.
ಕಾಕಣಿಕೆ. ನಿಮ್ದು?
ಕಾಕಣಿಕೆ.
ಎಲ್ಲರೂ ಕಾಕಣಿಕೆ ರೀ.
ಎಲ್ಲರೂ ಕಾಕಣಿಕೆ.
ಈ ಕಡೆ ಬರ್ತಲ್ರಿ ಕಾಕಣಿಕೆ?
ಹಾ, ಇಲ್ಲೇ ಬರ್ರಿ, ಇಲ್ಲೇ ಬಬಲೇಶ್ವರ.
ಈ ಕಡೆ ಹೋಗಿದ್ರಲ್ರಿ ನಾವು.
ಈ ಕಡೆ ಇವಾಗ ಹೊಂಟಿದ್ರು ನಾವು, ನಿಮ್ ನೋಡಿ ಯೂ ಟರ್ನ್ ಮಾಡ್ಕೊಂಡ್ ಬಂದೇವ್ ನಾವು.
ಓ ಯೂ ಟರ್ನ್ ಇಂಗ್ಲೀಷು.
ಹಾ.
ಯಾವ ಬೈಕ್ ಮ್ಯಾಗ ಹೋದ್ರಿ ಎಷ್ಟು ಫೀಲ್ ಬರ್ತಿತ್ತಿಲ್ರಿ. ಆ ನಮ್ರಿ ನಮ್ಮ ಅಂಬಾರಿ ಇವತ್ತು ಯಾಕೋ ಭಾಳ ಮೂಡ್ದಾಗ ಇದ್ದಂಗೆ ಕಾಣಿಸ್ತದ್ರಿ ಫುಲ್. ಒಟ್ಟ ಏನೋ ತ್ರಾಸ್ ಕೊಡ್ಲಾರ್ದಂಗೆ ಹೊಂಟದ್ರಿ ಸೈಕಲ್ ಇವತ್ತು. ನೋಡ್ರಿ, ತಾನೇ ಹೋಗ್ತದ, ತಾನೇ ಇದು ಆಗ್ತದ. ಆ ಏರ ಇಳು ಬಂದ್ರೆ ಸುಮ್ಮ ತಾನೇ ಹೋಗ್ತದ ರೀ. ಪೈಡಲ್ಲೇ ಹೊಡೆಯಲಾಗೇನು. ಈಗಂತೂ ಫ್ಲೈಓವರ್ ಮೇಲೆ ಇದ್ದೀನಿ ಬಿಟ್ರಿ. ಅವ್ರ ಸಿಂಗರ ಹೊನಗನಹಳ್ಳಿ ಜೀವಿಗಳು ಎಲ್ಲರೂ ಟೋಟಲಿ.
ಭಯ ಸವದತ್ತಿ.
ಹಾ ಸದಸ್ಯ ಏನ್ರಿ ಇದು ಸಾಮ್ರಾಜ್ಯ ಜೀವಿಗಳು ಏನೇನ್ ಮಾಡಾಕತ್ತಾರ್ರಿ?
ಸಾಧನೆಗಳು.
ಸಾಧನೆಗಳು, ಕಾಲುಗಳು, ಕೈಗಳು, ಸಾಧನೆಗಳು. ಹಾ ಬಾಯ್. ಇದು ಯಾವ್ದು ಊರು?
ಇದು
ಅದು ಹೊನಗನಹಳ್ಳಿ.
ಇದು
ಇದು ಐತಣ್ಣ ಬಸ್ ಸ್ಟ್ಯಾಂಡ್.
ಹೊನಗನಹಳ್ಳಿ ಬಸ್ ಸ್ಟ್ಯಾಂಡ್.
ಇದು ಹೊನಗನಹಳ್ಳಿ, ಅದು
ಸವನಹಳ್ಳಿ ಹೋಗೈತಣ್ಣ.
ಎರಡು ಒಂದೇ ಊರಾಗ. ಹಾಂ, ಎರಡು ಒಂದೇ ಊರಾಗ, ಆದ್ರೆ ಎರಡು ಊರ.
ಅದ್ರ ಹೆಸರು
ನಾವು ಸೌದತ್ತಿ ಹೋಗೋದು ಕನಸಾಗೆ ಉಳಿತದ ಅನ್ಸಾಕತ್ತದ್ರಿ ಜೀವಿಗಳೇ. ಯಾಕಂದ್ರೆ ಇಲ್ಲಿ ಅರ್ಧ ಅದ್ರಾಗ ನಮ್ಮ ಕಾಲೇಜ್ದವ್ರು ಸಿಕ್ಕರೆ ನಮಗೆ ಭಾಳ ಹೆಮ್ಮೆ ಅನಿಸ್ತು. ನಿಮಗೆ ಹೆಂಗೆ ಅನಿಸ್ತು?
ಫುಲ್ ಖುಷಿ ಆಯ್ತು, ಫುಲ್ ಖುಷಿ ಆಯ್ತು ನೀನ್ ನೋಡೋಣ.
ಹಾಂ, ಅಲ್ಲಲ್ಲ ಅಲ್ಲಲ್ಲ ಅಲ್ಲಲ್ಲ, ನಿಮಗೆ
ನಮಗೂ ಖುಷಿ ಆಯ್ತು. ನಾ ಮತ್ತೆ ನಮ್ಮ ಕಾಲೇಜ್ ಹೊಂಟಿ ಅಂದ್ರೆ ಹೆಮ್ಮೆ ಇರಬೇಕಲ್ಲ.
ಹೊಂಟಿ ಅಂದ್ರೆ ರಾಧೇ ರಾಧೇ.
ನಮ್ಮ ಕಾಲೇಜ್ ಹೊಂಟಿ ಅಂದ್ರೆ ಹೆಮ್ಮೆ ಇರಬೇಕಲ್ಲ.
ಸಿಗುಮ್ರಿ, ಟೈಮ್ ಆಗ್ತದ, ಮುಂದೆ ಹೋಗ್ಬೇಕು.
ಹಾಂ.
ಇಲ್ಲೇ ಎರಡಾಯ್ತು, ಇನ್ನ ಮುಂದೆ ಯಾವಾಗ ಹೋಗೋದು? ಅಯೋಧ್ಯೆ ಹೋದಾಕ್ರು ಇಷ್ಟು ರೆಸ್ಪಾನ್ಸ್ ಇರ್ಲಿಲ್ಲ ರೀ. ಈಗ ದಾರ್ಯಾಗ ಹೋಗುವಾಗ ಇನ್ನ ಈಗ ಎಷ್ಟು ಕಿಲೋಮೀಟ್ರ್ ಬಂತ್ರಿ ಬಿಜಾಪುರಿಂದ? ನಾವು 20 ಕಿಲೋಮೀಟ್ರ್ದಾಗ ಒಂದು 30 ಸಲ ತರ್ಬರ್ರಿ ಮಂದಿ.
20 ಕಿಲೋ.
ನೀವು ಬಿಜಾಪುರದವ್ರು.
ನಾವು ಬಿಜಾಪುರ.
ನಮ್ಮ ಜೀವಿಗಳ ಸಂಖ್ಯೆ ಹೆಚ್ಚಾಗ್ಬಿಟ್ಟದ್ರಿ ಜೀವಿಗಳ. ಯಾಕಂದ್ರ ಪಾಪ ಎಲ್ಲೋ ಹೊಂಟಿದ್ರಂತ ನಮ್ಮ ಸಲ ಕೇಳ್ದಾರ್ರಿ, ಹೊಡಿತಾರೆ ನೋಡ್ರಿ ಅವ್ರು ನಮ್ಮ ಸಲ ಕೇಳೋದು. ಪಾಪ thank you so much. ಯಾವ ಬಸ್ಸಿಗೆ ಹೊಂಟಿದ್ರಿ ನೀವು? ಬಾಗಲಕೋಟೆ. ಸುಮ್ಮನೆ ನಿಂತೀರಿ ಅಲ್ಲಿ ನೋಡಾಕ. Thank you so much. ಕಿಡ್ನಿಗೆ touch ಐತೆ ನನ್ಗೆ. ಹೋಗ್ಬರ್ರಿ, ಹೋಗ್ತೀವಿ, ಟೈಮ್ ಆಗ್ಯದ. ಅಲ್ಲಿ ಹುಡುಗರು ಬರಾಕತ್ತಾರ ನೋಡ್ರಿ, ಹೊಲ್ದಂದು ಕೆಲಸ ಮಾಡೋದು ಬಿಟ್ಟು ಹುಡುಗರು ಬರಾಕತ್ತಾರ್ರಿ. ಏನ್ ನಡ್ಸಿರಿ ಹೀರೋ? ಹಾ, ಏನ್ ನಡ್ಸಿರಿ ರಾಜ್ಕುಮಾರ? ಏನ್ ನಡ್ಸಿ ಕೆಲ್ಸಂಗ್ ಜೀವಿಗಳೇ? ಬೆಂಕಿ ಬೆಂಕಿ, ಅದ್ಭುತ. ನೀವೇನಂತೀರಿ? ನಗುತ್ತೆ ನಾಸ್ತೆ. ಸೊ ಜೀವಿಗಳೇ, ನಾವೀಗ ನೈಟ್ ಆಗ್ಯದ, ಸ್ಟೇ ಮಾಡಬೇಕು. ನಮ್ಮ ಡಿ ಸಚಿವರು ಬರಾಕತ್ತಾರ ನಮಗೆ ಕರ್ಕೊಂಡು ಹೋಗ್ಲಕ್ಕಂತ. ಗದ್ದಿನಕೇರಿ ಕ್ರಾಸ್ದಾಗ ನಿಂತೀವ್ರಿ ಈಗ, ನೋಡ್ಬೋದು ಇಲ್ಲಿ. ಸೊ ಸ್ಟೇ ಮಾಡ್ಬೇಕ್ರಿ. ಒನ್ ಡೇ ಸೌದತ್ತಿಗೆ ಕಂಪ್ಲೀಟ್ ಆಯಿತು. ನಾಳೆ ಜರ್ನಿ ಮುಗೀತದ್ರಿ. ನಾಳೆ ಒಂದೇ ದಿನ ಮುಗೀತದ. ಹಂಗೆ ಸುತ್ತಮುತ್ತ ಸುತ್ತಾಡೋದಾದ್ರಿ. ಈ ಸದ್ಯಕ್ಕೆ ಸ್ಟೇ ಮಾಡೋಮ್ರಿ ಎಲ್ಲರೇ ಎಲ್ಲರೇ ಅಲ್ಲ, ನಮ್ಮ ಫ್ರೆಂಡ್ ಬಲ್ಲಿ ಬರ್ತಾರೆ. ಈಗ ನಾವು ಬಂದೀವ್ರಿ ಬಾಗಲಕೋಟೆದಾಗ, ಊಟ ಮಾಡ್ಕೊಂತ ಕೂತೀವ್ರಿ ನಮ್ಮ ಡಿ ಸಚಿವ್ರ ಜೋಡಿ. ಏನಂತೀರಿ, ಮಾತಾಡ್ರಿ ಏನ್ರಿ?
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
हम गाली नहीं दे सकते, ಫ್ಯಾಮಿಲಿ देखते.
ಓ
ಬಿಡು.
ಊಟ ಮಾಡೋಣ ಬರ್ರಿ, ಸಿಕ್ಕಾಪಟ್ಟೆ ಹಸುವಾಗ್ಯದ ಇವತ್ತು. ಚಂತನ ಬರೇ ಅದು ಬರೇ ರೈಸ್ ಮ್ಯಾಗ ಇದ್ದೀವ್ರಿ. ಇವತ್ತು ಕನ್ನ ಊಟ ಮಾಡಿಲ್ಲ ನಾನು, ಮಜಾ ಮಾಡೋದು.
ಸೋಲಾರ್ದ
ಫಿಶ್ ತಿನ್ನಲ್ಲ ನಾನು, ನಾನ್ ವೆಜ್ ತಿನ್ನೋದು ತಪ್ಪದು. ಒಂದು ಪ್ರಾಣಿಗೆ ತಿನ್ನಿಸಿ, ಸಾರಿ ಹೊಡೆದು ತಿಂತೀವಿ ಅಂದ್ರೆ ತಪ್ಪದು. ಹೌದಲ್ರಿ? ಸೊ ಫೈನಲಿ ಇವತ್ತಿಂದ ಜರ್ನಿ ಕಂಪ್ಲೀಟ್ ಆಗಿ ಒನ್ ಡೇ ಸವದತ್ತಿ ಕಂಪ್ಲೀಟ್ ಐತ್ರಿ. ಸೊ ನೆಕ್ಸ್ಟ್ ನಾಳೆ ಇನ್ನು 100 ಕಿಲೋಮೀಟ್ರ್ ಹೋಗ್ಬೇಕು. ಸೊ ನಾಳೆ ಹೋಗ್ಬೇಕಂದ್ರೆ ಹೋಗ್ಬೇಕು, ನಾಳೆ ಕಂಪ್ಲೀಟ್ ಆಗ್ತದೆ ಜರ್ನಿ. ಕಂಪ್ಲೀಟ್ ಆಯ್ತಂದ್ರೆ ಸುತ್ತಮುತ್ತ ತಿರ್ಗಾಡೋದಂತ ಇರ್ತದ್ರಿ. ಇವತ್ತು ಇಲ್ಲಿ ಎಲ್ಲಿ ಯಾವ್ದಿದು ಬಾಗಲಕೋಟೆ ಬಸ್ ಸ್ಟ್ಯಾಂಡ್ದಾಗ ಇವ್ರು ಬರೇ ಇದೇ ಮಾಡ್ತಾರೆ ನೋಡ್ರಿ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹುಷಾರಾಗಿ ಬಾಪ ಎಲ್ಲಾದ್ರು
ಎಲ್ಲಾದರೂ ಇವರು ಖುಷಿಯಾಗಿ.
ಖುಷಿಯಾಗಿ.
ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಹೇಳ್ಬಿಡ್ತೀರಾ ಇಲ್ಲ? ಹಾಂ,
Happy journey.
Happy journey bro.
So happy journey ಎಲ್ರಿಗೂ. ನಾಳೆ ಸಿಗುಮ್. ನಮ್ಮ ಜೋಡಿ ನೀವು ಅದಿರಿ. ಸ ಸ ಸ ಸ ಸಪಕ್ರಮ ಮಾಡಿ.